ಮದ್ರಲ್ಲಿ ಹಾಕ್ಸೆಂಟಾಗ್ ಸತ್ತೋಗ್ಬಿಟ್ಟ ಹುಡ್ಗ ಒತ್ಕೊ ಬಂದು ಮಸಾನದಲ್ಲಿ ಸೌದೆ ಮೇಲೆ ಇಟ್ರು ಯಾರೋ ಹೇಳಿದ್ರಂತೆ ಫೋನ್ ಮಾಡಿ ಏ ಯಾರೋ ಬತ್ತವ್ರು ಚೆಂದ ಹತ್ರ ಸ್ವಲ್ಪ ಇರ್ರಿ ಅಂತ ಎಲ್ಲ ಮೌನವಾಗಿ ಕೂತಿದ್ರು ಆಗ ಮರದ್ ಕೇಳಕ್ ಕೂತ್ಕೊಂಡು ಮಾತಾಡ್ತಾವ್ನೊಬ್ಬ ಯಾಕ್ ಬೇಕ್ರಿ ಜೀವನ ನೋಡ್ರಿ ಭಾಳ ಬದುಕು ಮಗ ಒಂಟೋಗ್ಬಿಟ ಆ ಎಂತ ಹುಡ್ಗ ಎಂತೋನೆ ಸತ್ತೋದ್ನಲ್ಲ ಇನ್ಯಾಕೀ ಒಡದಾಟ ಅಂದ ಯಾರಂಗಂತಾರು ಮದ್ಲು ಮೀಟ್ರ್ ಬಡ್ಡಿ ಕೊಡು ನಾವು ಜನ ಅನ್ಕೊಂಡ್ರು ಏನಪ್ಪಾ ಅಣ್ಣನೇ ಚೇಂಜ್ ಆಗೋದ್ನಲ್ಲಪ್ಪ ಆ ಸಾವು ನೋಡಿ ಮೀಟರ್ ಬಡ್ಡಿ ವಸೂಲ್ ಮಾಡ್ತಿದ್ದೆ ಇಪ್ಪತ್ ಪರ್ಸೆಂಟ್ ವಸೂಲ್ ಮಾಡ್ತಿದ್ದ ಅವನ ಬಾಯ್ಲಿ ಎಂತ ಮಾತು ಬದೇ ಅವನಂತಾವ್ನೆ ಬೇಕಾಗಿಲ್ಲ ಇಷ್ಟೇ ಕಣ್ರಿ ಜೀವನ ಅಂದ ಅನ್ಕ ಬಿಟ್ರು ಜನ ಬದ್ಲಾಗೋದ ಅಣ್ಣ ಅಂತ ಎಲ್ ಬದ್ಲಾದ ಆ ಸ್ಮಾ ಅಷ್ಟೇ ಹಂಗ ಅಂದದ ತಲೆ ಮೇಲೆ ನೀರಸ್ಕೊಂಬರ್ ಮೇನ್ ಬಾಯ್ಗೆ ಹಾಕೊಂಡು ಹೋಯ್ತವ್ನ ಆಲೆ ಫೋನ್ ಹೊಡಿತಾವನೆ ಸಂದ್ರ ಸಿಗು ಮಾಡ್ಕೊಟ್ಟ ನಿನ್ಗೆ ಅಲ್ಲೇ ಕತ್ರ ಬಿಡ್ತೀನಿ ಅಂತ ಅದು ಸ್ಮಶಾನ ವೈರಾಗ್ಯ ಅಲ್ಲಿ ಬಂತು ಅಲ್ಲಿ ಅದು ಉದರ ವೈರಾಗ್ಯ ಅಂತ ಬತ್ತದೆ ಹೊಟ್ಟೆಗೆ ವೈರಾಗ್ಯ ಬಂದದಂತೆ ಯಾವಾಗ ಲೆಕ್ಕವಿಲ್ದೆ ಮಾಡಿಸಿರ್ತಾರೆ ಕೂತ್ಕೊಂಡು ಹಾಕ್ತಾಗ ಅರ್ಧ ಕೆ ಜಿ ಮುಕ್ಕಾಲ್ ಕೆಜಿ ತಿಂದಾಗ ತೋ ಸರಿ ಲೆಕ್ಕನ ಇದು ಒಳ್ಳೇದಲ್ಲ ಇದು ಅನ್ನೋದು ಪಕ್ತನ್ಗ ನೀನೇನೇನು ಒಳ್ಳೆದಲ್ಲ ಸುಮ್ಮನೆ ನಾವು ಅಷ್ಟೇ ಒಳ್ಳೆದಲ್ಲ ಇದು ತಿನ್ಬಾರ್ದು ನಾಳೆಕ್ಕಿಂತ ಅಂತಾನೆ ನಾಳೆ ಹತ್ರ ಕ್ಯಾರ ಕರದ್ರ ಆಲಸ್ಕೊಡ್ತಾಗ ಒಲ್ಟ ಅನ್ನಪ್ಪ ಅದು ಉದರ ವೈರಾಗ್ಯ ಅದು ಪ್ರಸವ ವೈರಾಗ್ಯ ಅಂತ ಬರ್ತದೆ ಹೆಣ್ಮಕ್ಳಿಗೆ ಆ ಹೆಣ್ಮಗಳು ಗರ್ಭಿಣಿ ಆಗ್ತಾಳೆ ಆ ಹೆರಿಗೆ ಆಗುವಾಗ ಅತ್ಯಂತ ಯಾತನೆ ಆ ತಾಯಿಗೆ ನೋವು ಎರಿಗೆ ಆದಾಗ ತುಂಬಾ ನೋವು ಆಗ್ತದೆ ಹಾಗ ಇನ್ ಬೇಡ ಸಾಕು ಈ ಜೀವನ ನನ್ ಸಂಸಾರನೇ ಬೇಡ ಇದೊಂದ್ ಮಗುವೇ ಸಾಕು ನನ್ ಗಂಡನ್ ಸವಾಸ ಬೇಡ ಅಂತ ಅದಂಗೆ ಇರ್ತದ ಒಂದ್ ತಿಂಗ್ಳ ಮತ್ತೆ ಬಯಸ್ತದೆ ಅದನ್ನ ಅದಕ್ಕೆ ಸುಮಶಾನ ವೈರಾಗ್ಯ ಉದರ ವೈರಾಗ್ಯ ಪ್ರಸವ ವೈರಾಗ್ಯ ಅಂತ ಅವೆಲ್ಲ ಹಂಗ ಬರ್ತಾವ್ ಹಂಗ ಹೋಗ್ತಾವ ಅದಕ್ಕೆ ನಾವು ಕೆಲವು ಸಲ ನಿಜವಾದ ವೈರಾಗ್ಯ ತಾಳ್ಬೇಕಂತ ಏನಂತ ನಾನ್ ದುಡ್ಮೆ ಮಾಡ್ಮ ನನ್ ದುಡ್ಮೆ ನನ್ ಲಾಭ ಕಾಣ್ಮ ನನ್ ದುಡಿಮೇಲ್ ನಾ ಚೆನ್ನಾಗಿರ್ಮ ಇನ್ನೊಬ್ರು ದುಡ್ಮೆ ಕಮಿಷನ್ ಆಸೆಯ ಮೊದ್ಲು ಬಿಟ್ಬಿಡುವ ಅಂತ ಯಾಕೆಂದ್ರೆ ಎಲ್ಲೋದ್ರು ಕಮಿಷನ್ ಶುರುವಾಗದ ಈಗ ತಿಥಿಗುಟ್ ನನಗೆ ಕಮಿಷನ್ ಕೇಳ್ತಾರೆ ಕೆಲವರು ನನ್ ಕಡೆಯಿಂದ ಎಳ್ಸಿವ್ನಿ ಅಂತ ನಿಮ್ಗೆ ಮನುಷ್ಯತ್ವ ಬೇಡವರ್ ಹರಿಕಲ್ಲೂ ಕಮಿಷನ್ ಕೊಟ್ರ ಅಂದ್ರೆ ಇದ್ ಕಲ್ತಿರೋದು ನೀವು ಆ ನೋಡಿ ಅದಕ್ಕೆ ನಾನ್ ದುಡಿದಿದ್ದಿದೆಯಲ್ಲ ಅತ್ಯಂತ ತೃಪ್ತಿ ಅದು ನಾನ್ ಸಂಪಾದಿಸಿದ್ದು ಯಾವಬ್ಬ ಒಬ್ಬ ದೊಡ್ಡ ಶ್ರೀಮಂತಂಗೆ ಒಬ್ಬ ಉಡಾಳ ಮಗ ಇದ್ನಂತೆ ಉಡಾಳ ಮಗ ಏನ್ ದುಡ್ ಲೆಕ್ಕವೇ ಇಲ್ಲ ಮನೇಲಿ ತಗೊಂಡೋಗುದುಕ್ ಪದಂಗ ಖರ್ಚು ಮಾಡೋದು ದುಡಿಮೆ ಅಂತೂ ಕಂಡೋನೇ ಅಲ್ಲ ಶಿವನದಲ್ಲಿ ತೋಡ್ತತ್ರ ಓದೋನಲ್ಲ ಅಪ್ಪ ಹೇಳಿ ಹೇಳಿ ಸಾಕಾಗ ಹೋದ ಊರಲ್ಲೆಲ್ಲ ಏ ಏನ್ ಸಂಪಾದನೆ ಮಾಡ್ರೆ ಎಂಬತ್ತು ಮಗ ಹಾಡು ಮಾಡೋಕೆ ನಿಂತವನೇ ಎಂತ ಊರೋರು ನಿನ್ ಕರ್ತಪ್ಪ ಮಗನೇ ಏನಪ್ಪಾ ಲವ್ ಖರ್ಚು ಮಾಡು ನಾನು ಬೇಡ ಅನ್ನೋದಿಲ್ಲ ಮಗ ಒಂದ್ ಸ್ವಲ್ಪ ಲೆಕ್ಕಾಚಾರ ಬೇಡವೇನೋ ಏ ಬಾಪ ದುಡ್ಡುಗೆಲ್ಲ ಬೆಲೆ ಕೊಡಬಾರ್ದು ಅವನು ಅಪ್ಪ ಬೆಲೆ ಕೊಟ್ನ ಸಂಪಾದನೆ ಮಾಡ್ಹಿಕೆ ನೀ ಖರ್ಚು ಮಾಡ್ತಾ ಇರೋದು ಕಣಪ್ಪ ದುಡ್ಡು ಬೆಲೆ ಗೊತ್ತೇನೋ ನಿನಗೆ ಏನ್ ದುಡ್ಡು ಬೆಲೆ ಹೋಗಪ್ಪ ಎಂತೆಂಥವ್ರು ಸಂಪಾದನೆ ಮಾಡ್ತಾರೆ ಅದೊಂದು ದೊಡ್ಡ ಬೆಲೆ ಅಂದ ಅದಕ್ಕೆ ಅಪ್ಪ ಅಂದಾಯ್ತು ಮಗನೆ ನನಗೂ ನಿನಗೂ ಒಂದು ಚಾಲೆಂಜು ಏನು ನಾಳೆಯಿಂದ ನೀನು ಇನ್ನೇನು ಕೊಡ್ಬೇಡ ನಮ್ಮ ಮನೆಗೆ ಬೆಳಿಗ್ಗೆ ನೂರು ರೂಪಾಯಿ ತಂದು ಕೊಟ್ಬಿಟ್ಟು ಬೆಳಿಗ್ಗೆ ತಿಂಡಿ ತಿನ್ನು ಮಧ್ಯಾಹ್ನ ಊಟ ಮಾಡು ಸಣ್ಣ ಕೊಡು ಒಂದಿನ ಊಟ ಮಾಡ್ಬೇಕಾರೆ ನಮ್ಮ ಮನೆಯಲ್ಲಿ ನೀನ್ ನೂರು ರೂಪಾಯಿ ಕೊಡ್ಬೇಕು ನಂಗೆ ನೂರ ಯಾಕೆ ಐನೂರು ಬೀಸ್ ಹಾಕ್ತೀನಿ ಅಂದ ಆಯ್ತು ಬಿಡು ಪೆಟ್ಗೆ ಎಲ್ಲ ಬಿಗ ಬೀಗ ಆಗ್ತಾ ಎಲ್ಲ ಬಿಗಿ ಮಾಡ್ಕಂಡ ದುಡ್ಡು ಕಾಸಿಗೆ ಬೆಳಿಗ್ಗೆ ಎದ್ದ ಅಪ್ಪ ಅಲ್ಲೇ ಕೂತ ಅಡುಗೆ ಮನೆ ಬಾಗ್ಲಲ್ಲಿ ಹೊಟ್ಟೆ ಸೀತಾ ಅದೇ ನಾಷ್ಟ ಮಾಡ್ಬೇಕು ಮೇಲ್ಗೋಗ್ರೂಂಗಂದವ ನನ್ ಮಗ ಅಲ್ವವ ಹೂ ಕಣಪ್ಪ ನಂಗೆ ಕಣ್ರೆ ಪ್ರೀತಿ ಇಲ್ವವ ಅದೇ ಕಣಪ್ಪ ಹೊಟ್ಟೆ ಹೆಂಗ ಸೀತಾ ಅದ್ ಗೊತ್ತವ ಈಗೇನ್ಲಾ ಮಾಡಾನೆ ಅಪ್ಪಂಗ್ ಕಾಣ್ದಂಗ ನೂರು ರೂಪಾಯಿ ಕೊಡು ಅಂದ ಪಾಪ ಅವಳು ಎತ್ ಕರಳು ಕೊಟ್ಬಿಟ್ಲು ನೂರು ರೂಪಾಯಿ ತಂದ ಅಪ್ಪ ತಗೋ ನೂರು ರೂಪಾಯಿ ತಗೋ ಎಲ್ತಂದ್ಲಾ ಎಷ್ಟು ಬೇಗ ಅಂದ ನಿನಗೆ ಯಾಕದು ನೂರು ರೂಪಾಯಿ ಕೊಡುವಂದಿದ್ದಿ ಕೊಡ್ತಾವನಿ ಇವತ್ತು ಊಟ ಹಾಕು ಅಲ್ಲಿ ಹೊರಗಡೆ ನೀರ್ ಕಾಯಿಸಿ ಕಂಡೆ ಇಟ್ಟಿದ್ರು ಒಲೆ ಉರಿತಾ ಇತ್ತು ಅಪ್ಪ ಅಂದವ ಬಾಯ್ಲಿ ಆ ಒಲೆಗೆ ಅಷ್ಟು ಬಿಡು ದುಡ್ಡು ಊಟ ಮಾಡುವ ಹೋಗ್ ನೂರ್ ರೂಪಾಯಿ ಅಷ್ಟೇ ಬಿಟ್ಟ ಬೆಂಕಿಗ ಊಟ ಮಾಡ್ದ ಅಪ್ಪ ಯೋಚನೆ ಮಾಡ್ದ ದುಡ್ಡು ಯಾರು ಕೊಟ್ರು ನನ್ನ ಮಗನಿಗೆ ಇವತ್ತು ಹೆಂಡತಿ ಕೊಟ್ಟವಳೆ ಕರ್ದ ಬಾಯ್ಲಿ ಮಗ ಬುದ್ಧಿ ಕಲೀಲಿ ಇಂತಂಗ ಮಾಡಿವನಿ ನಾಳೆಯಿಂದ ಅವನು ದುಡ್ಡು ಕೊಟ್ರೆ ಮಾಂಗಲ್ಯದ ಮೇಲೆ ಆಣೆ ಅಂತ ಎಲ್ಸದ್ಲ ಅವಳು ಇವ್ನಿಗೆ ದಾರಿ ಗೊತ್ತಿಲ್ವಾ ಒಂದೇ ಒಂದೇವ್ರಿಗೆ ಅಕ್ಕನ್ ಕೊಟ್ಟಿದ್ರು ಹೋಗಿ ಅವಳು ಬಂದ ಬಂದೂ ರೂಪಾಯಿ ಅಪ್ಪ ನೋಡ್ದ ಅವಳು ಕಂಡೀಷನ್ ಮಾಡ್ದ ಮಾರಣೆಗ ಬಾವು ತವಿಸ್ಕ ಬಂದ ಅವ್ನು ಕಂಡೀಷನ್ ಮಾಡ್ದ ಒಂದು ತಿಂಗಳು ಹೆಂಗೋ ಆಯ್ತು ಅಪ್ಪ ಇಡೀ ಊರೋರಿಗೆ ಸಂಬಂಧಿಕರಿಗೆ ಅಲ್ಕೆ ಹಬ್ಬಿಟ್ಟ ನಿಮ್ ಕೈ ಮುಗಿತಿನಿ ನನ್ ಮಗಿ ಬುದ್ಧಿ ಬರ್ಲಿ ಯಾರು ಕಾಸು ಕೊಡ್ಬೇಡಿ ఒవార్ పుల్ రాత్రి పార్టీ బందబుట్వ్ స్నేహితుల జొతే ఎసరనే అలా మనగా హన్నొందు గంట వట్టెత అది ఎద్ద మ్యాకెందు నోడ్తా అప్ప గుంటాల్ కతం కూతె నూరు రూపాయ కొడుకు తందూడల బెంకీ ఎస్తన్ అప్ప ఎల్ తే తే బే సాకు బెంకీ ఊట మింగ్ ఎద్ద హొందు గంటె వట్టెసీత అప్ప కిట మరదీ ప్రశ్నే ಅವ್ನ್ ಕೆಳದ ಕೊಡ್ಲಿಲ್ಲ ಅಕ್ಕನ ಕೆಳದ ಕೊಡ್ಲಿಲ್ಲ ಬಾವಿನ ಕೆಳದ ಕೊಡ್ಲಿಲ್ಲ ಇಡೀ ಊರ್ ಸುತ್ತಾನೆ ನೂರು ರೂಪಾಯಿ ಉಡ್ತಾ ಇಲ್ಲ ಹೊಟ್ಟೆ ಸೀತಾ ಅದೆ ಬತ್ತಾ ಇದ್ದ ರೋಡಲ್ಲಿ ಅಲ್ಲಬ್ಬಾ ಎಳ್ನೀರ್ ಕುಯ್ತಾ ಇದ್ದಾವ ಬಣ್ಣ ಅಣ್ಣ ನೂರು ರೂಪಾಯಿ ಕೊಡು ಅಂದ ಲ ಮಗ ದುಡ್ಡೇನು ಬಿಟ್ಟು ಬಿದ್ದಿಲ್ಲ ನೂರು ರೂಪಾಯಿ ಕೊಡ್ಬೇಕು ಕೆಲಸ ನೋಡು ಅಂದ ಅಣ್ಣ ಹೊಟ್ಟೆ ಸೀತದೆ ಕರೋಣ ಅಂದ ಅವ್ ಕೆಲಸ ಮಾಡು ಏನು ಎಳ್ನೀರ್ ಮನೆ ಬಂದಿಲ್ಲ ಒಂದ್ ನಾಲ್ಕು ಮನೆ ಒತ್ ಬಿಡು ಕೊಟ್ಟನು ಅಂದ ಅಣ್ ನನ್ನ ಜೀವ ಅಂದ್ರೆ ಅವೆಲ್ಲ ಕೆಲಸ ಮಾಡಿಲ್ಲ ಅಂದ ನನ್ನ ಜೀವ ನಾನು ಯಾರಿಗೂ ಬಿಟ್ಟು ದುಡ್ಡು ಕೊಟ್ಟಿಲ್ಲ ಅಂದ ಅವನು ಒಳ್ಳೆ ಕತ್ ಬಲ್ಲಪ್ಪಾ ವರ್ಸಣ ಅಂದ ಏನ್ ಇಲ್ಲಿಂದ ರೋಡ್ ಗಂಟದ ಅಷ್ಟೇ ಎಡ ಮೂರ್ ಪಾತಿ ಅವೇ ಒಂದ್ ಮೂವತ್ತೆಳ್ನೀರ್ ಸರಿಯಾಗಿದ್ದು ತುಂಬ ಎಳ್ನೀರ್ ಎತ್ತಿ ಅಗಲ ಮ್ಯಾಕ್ ಮಾಡ್ಬಿಟ್ಟಿದ್ದಾವ್ಬಿಟ್ಟ ಮಂಡಿ ಗಿಂಡಿ ಎಲ್ಲ ಅಸ್ವಾಖಿತ್ ಆಯ್ತು ಅಣ್ಣೋ ಎರಡ ಈ ಪಟ್ಟಿ ತೂಕ ಅದೇ ಅಂದ ಹಂಗೆ ಕಣಪ್ಪ ಎಳ್ನೀರ್ಗೊನೆ ಬೇಕೋ ಬ್ಯಾಡವೋ ಅಂದ ಬೇಕಣ ಅಂದ ಹೊರ ಮತ್ತೆ ಅಂದ ಇಲ್ಲಿಂದ ರೋಡ್ ತಕ ಹೋಗೋತ್ಗೆ ಐತ್ ತಾಕ್ ಬಿದ್ದು ಐತ್ ಅವ್ ಮ್ಯಾಕೆ ಬಂದಿನ್ ಒಂದ್ ಗೊನೆ ವರ್ಸೋಣ ಅಂದ ನಿನ್ ಮಕಾನ್ ಒಳ್ಳ ನಿನ್ ಮಕ್ವ ಮಂಡಿ ಎಲ್ಲಾ ಕಿತ್ಕೊ ಬಿಟ್ಟು ಲಂಬುದಿ ಒಂದ್ ಕೊನೆ ವರ್ಕ್ ತಗೋ ನೂರ್ ರೂಪಾಯಿ ಒಗ ತಗಿ ಅಂದ ಸದ್ಯ ನೂರ್ ಸಿಕ್ತಲ್ಲ ಓಡೋಡ್ ಬಂದ ಅಪ್ಪ ಕೂತಿದ ಅಪ್ಪ ತಗೋ ನೂರ್ ರೂಪಾಯಿ ತಗೋ ಊಟ ಹಾಕು ಅಂದ ಅವನಂದ ನೂರ್ ರೂಪಾಯಿ ಹೋಗ ಒಲೆ ಬಿಸಾಕ್ಬಿಟ್ಟು ಊಟ ಮಾಡು ಅಂದ ಒಲೆ ಬೀಸಾಕೋನ್ ಮನ್ಸದ ನಿನ್ಗ ಈ ನೂರ್ ರೂಪಾಯಿ ಸಂಪಾದನೆ ಮಾಡೋಕೆ ಮಂಡಿ ಎಲ್ಲಾ ಕಿತ್ಕೋ ನನ್ಗ ಅಂದ ಅವನು ಇದ್ನೇ ಕಣಪ್ಪ ಪಾವತ್ ಹೇಳೋದು ನಾನು ಬೆಲೆ ಗೊತ್ತಾ ಅಂತ ನಿನಗೆ ಬಿಟ್ಟಿ ಸಿಕ್ತಿದಾಗ ಬೆಲೆ ಗೊತ್ತಿರ್ಲಿಲ್ಲ ಮಗನೇ ಬಿಸಾಕ್ತಿದ್ದೆ ನೀರಿಗೆ ಬೆಂಕಿಗ್ ಬಿಸಾಕು ನೂರು ರೂಪಾಯಿ ನೋಟ್ ಅಂದ್ರೆ ಲೆಕ್ವೇರ್ಲ ನಿನಗೆ ಇವತ್ತು ನೋಡು ನೀನ್ ಒಂದೇ ಕೊನೆ ಎಳ್ನೀರ್ ಹೊತ್ ಬಿಟ್ಟು ಮಂಡಿ ಕಿತ್ಕೊಂಡು ರಕ್ತ ಬರ್ಸ್ಕೊಂಡೆ ಅಂತ ಆ ದುಡ್ಡುಂಬ ಬೆಲೆ ಏನ್ ಗೊತ್ತು ನನಗೆ ಹೇಳ್ತೀಯಲ್ಲ ಇದನ್ನೇ ತಿಳ್ಕೊ ಅಂದದ್ದು ಕಂದ ಸಂಪಾದನೆ ಮಾಡು ಖರ್ಚು ಮಾಡ್ಲಿಕ್ಕು ಹಿತಮಿತ ಅಂತದೇ ಅಂತ ಏನ್ ಬರೀ ದುಡ್ಡಾ ಅಲ್ಲ ಈ ಆಯಸ್ ಖರ್ಚು ಮಾಡೋಕ್ಕೂ ಒಂದು ಲೆಕ್ಕಾಚಾರ ಅದೆ ಈ ಆಯಸ್ಸನ್ನು ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡ್ಬೇಕು ನಾವು ಪರೋಪಕಾರಂ ಇದಂ ಶರೀರಂ ನೋಡಿ ಈ ಜೀವನದಲ್ಲಿ ನಮ್ಮ ಜೀವನ ಭಗವಂತ ಕೊಟ್ಟಂತ ಒಂದು ಸುಂದರವಾದ ಬದುಕು ವ್ಯರ್ಥ ಅಲ್ಲ ಇದು ಸಾರ್ಥಕ ಆಗಬೇಕಿದು ವಿಜಯಮ್ಮನವರು ಇವತ್ತು ಇನ್ನಿಲ್ಲವಾಗಿದ್ರು ಕೂಡ ಆ ತಾಯಿಯ ನೆನಪು ಎಲ್ಲರ ಮನದಾಳದಲ್ಲಿದೆ ಆ ತಾಯಿ ಮೋಕ್ಷ ಸಾಧನೆ ಮಾಡ್ಲಿ ಅಂತೇಳಿ ಬೇಡ್ತಾ ಕೇಳಿಸೋಣ ಸಂತ ಶಿಶುನಾಳ ಶ್ರೀಪ ಸಾಹೇಬರ ಒಂದು ಗೀತೆ ಏನು ಕೊಡ ಏನು ಕೊಡನವ್ವ ಹುಬ್ಬಳ್ಳಿ ಮಾಟ ಎಂತ ಚಂದಳ್ಳ ಕೊಡನೋ ಅವರು ಎಷ್ಟು ಚಂದವಾಗಿ ದೇಹವನ್ನ ವರ್ಣನೆ ಮಾಡ್ತಾನೆ ನೋಡಿ ತಿಕ್ಕಿಲ್ಲ ಬೆಳಗಿಲ್ಲ ತಳತಾಳವಳಿತದ ಕಂಚಲ್ಲ ತಾಮ್ರವಲ್ಲ ಮಿರ ಮೀರಮತ ಏನ್ ಕೊಡ ನೇನು ಕೊಡನವ್ವಾಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡನವ್ವಾ Let